ದಾಸಿ ಪಡ್ಡ ತಿನ್ಕೊಂತ ವಾರು ನಾನು.
ಇಲ್ಲಿ ನೋಡಿ, ಇಲ್ಲಿ ಕಲರ್ ಗಿಲರ್ ಹಚ್ಕೊಂಡ್
ಕಲರ್ ಗಿಲರ್ ಹಚ್ಚಂದ ಫುಲ್ ಮಿಂಚಾತ, ಗಡ್ಡ ಗಿಡ್ಡ ತಗ.
ಕಲರ್ ಹಚ್ಕೊಂಡ್ರಿ ಮತ್ತೆ ರೆಡಿ ಮತ್ತೆ ರೆಡಿ ಆಗ್ಯಾನ್ರಿ. ಲಾಸ್ಟ್ ಟೈಮ್ ಬಂದಾಗ ಕಲರ್ ಹಚ್ಚಿರ್ಕಿಲ್ಲ.
ಅವನ್ ಏನ್ ನೋಡ್ರಿ.
ಗೈಸ್ ನೋಡ್ರಿ ಗೈಸ್, ಮುಂದಿನ ವ್ಲಾಗ್ ಒಳಗ ನಮ್ಮ ಅಜ್ಜ ಅಂದ ಮದ್ವೆ ಮಾತುಕತೆ ನಡೀತೈತ್ರಿ. ಅದು ಯಾರ ಅಧ್ಯಕ್ಷತೆಯಲ್ಲಿ ಅಂತಂದ್ರ ಅವರ ಮೊದಲ
ಇವ್ರ ನಿಮ್ಮ ಊರಾಗ ಯಾರ್ದಾರ ಇದ್ರ ಹುಡುಕೊಡ್ರಿ.
ಮದ್ವಿ ಮಾಡೋನು.
ಯಾರ ಯಾರ್ಯಾರ ನಮ್ಮ ಮಜಾ ಇಷ್ಟ ಆದ್ರೆ ಹೇಳ್ರಿ ಕಮೆಂಟ್.
ನಾಚಕತ್ತ.
ನಾಚಿಕೆ ಬರಾಕತ್ತೈತಿ.
ಏಳ್ನೂರು ನನ್ನ ನೂರು ನನ್ನ.
ಹೋಗಿ ಗೆನೆ ಗೆನೆ ಇವ.
ಅಯ್ಯ, ಅದಕ್ಕೇನ?
ಗೆನೆ ಗೆನೆ.
ಅಯ್ಯ, ಹೊಸಾದ ಅಸೆಂಬ್ಲಿ ತೊಗೊಂಡತ್ತ ಅದಕ್ಕೆ.
ಇವ ಕುಡಿ ತಗೊಂಬಂದಾರ.
ಹೊಸಾದ ಅಸೆಂಬ್ಲಿ ಪೂರ.
ಕೇಕ್ ಹತ್ತಿದ ಅಡಿಗೆ.
ಏನ್ ನೋಡಿ ಕರ್ಗ.
ಅದು ಇದು ಬಾಯಾಗ ಇದೈತಿಲ್ಲ, ಚಲೋ ಐತಿಲ್ಲ ತಮ್ಮ.
ನಿನ್ನ ಕರಂಗೇನು ಹಂಗೈತಲ್ಲ.
ಸಾಯ್ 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 ಸಾಯ್.
ನಮ್ಮ ಮನೆಯ ನಮ್ಮ ಮನೆಯ
ಅಡಿಗೆ ಮನೆ.
ನಮ್ಮ ಮನಿ ಚಂದ ಇಲ್ಲ ಬಾ, ಅಡಿಗೆ ಮನಿ.
ನಮ್ಮ ಮನೆ ಚಂದ ಐತ್ವಾ, ನೀ ಹಂಗ ಅನ್ನಕ್ ಹೋಗ್ಬೇಡ ನೀನು. ಹ್ಮ್.
ನಮ್ಮ ಮನಿ ಚಂದ ಇಲ್ಲ, ನಿಮ್ಮ ಮನಿ ಚಂದ ಐತೆ, ಬಣ್ಣದ ಮನಿ ಬಿಲ್ಡಿಂಗ್.
ನಮ್ಮ ಅಂಟಿ ಬಜೆ ಹಾಕಿ ಕೊಟ್ಟಾರ್ರಿ, ಅದನ್ನ ಕೊಡಾತ ನೋಡ್ರಿ.